ಜಗತ್ತೆಲ್ಲ ಸಂತರನ್ನ, ಮಹಂತರನ್ನ, ದಾರ್ಶನಿಕರನ್ನ ಸ್ಮರಿಸುತ್ತಾ ಇವತ್ತು ವಿಶೇಷವಾದಂಥ ನಮ್ಮ ಸವಡಿ ಗ್ರಾಮದಲ್ಲಿ ದಾರಿದೀಪ ಅಂತಕ್ಕಂಥ ಸರ್ವಾಂಗ ಸುಂದರವಾದಂಥ ಪುಸ್ತಕದ ಬಿಡುಗಡೆ ಬಿಡುಗಡೆ ಕಾರ್ಯಕ್ರಮ, ಒಂದು ಮನೆ ಬೆಳಕನ್ನ ನಾಡಿಗೆ ಸಮಾಜಕ್ಕೆ ಚೆಲ್ಲುವಂಥ ಕೆಲಸವನ್ನ ಮಾಡಿದ ನಮ್ಮ ಚಂದ್ರಶೇಖರಪ್ಪ ಭಾವಿಯವರು ಇವತ್ತಿಗೆ ಈ ಪುಸ್ತಕ ಬಿಡುಗಡೆ ಮಾಡಿದ್ದಾರೆ. ಅದಕ್ಕಾಗಿ ಇವತ್ತು ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ನಮ್ಮವರೇ ಆದ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಗುರುಪಾದ ಮಹಾಸ್ವಾಮಿಗಳು ಗುರುಂಜ ಮಠ ಇವರಲ್ಲಿ ಶರಣಂದು ಈ ಒಂದು ಒಂದು ವಿಶಿಷ್ಟವಾದ ಮಂತನ ಇವರಲ್ಲಿ ನಾ ಚಿಕ್ಕವ್ರದ್ದು ನೋಡ್ತಿದ್ದೀವಿ. ಕಪ್ಪತ್ತಪ್ಪ ಬಾವಿ ಅಂದ್ರೆ ದೊಡ್ಡದು, ದೊಡ್ಡ ದೊಡ್ಡ ವ್ಯಕ್ತಿ ಕಪ್ಪತ್ತಪ್ಪ ಅಂದ್ರೆ. ಬಸವಂತಪ್ಪ ನಮ್ಮ ಕ್ಲಾಸ್ಮೇಟ್, ಅವನು ನಾವು ಕೂಡ ಓದ್ತಿದ್ವಿ. ಒಂದರಲ್ಲಿ ಏಳು ತನಕ ಇಬ್ಬರು ಕೂಡ ಓದಿದ್ವಿ. ಇನ್ನೊಬ್ಬ ಷಣ್ಮುಖಪ್ಪ ಅಂತ ಇನ್ನೊಬ್ಬ ಇದೆ, ಇನ್ನೊಬ್ಬ ಷಣ್ಮುಖಪ್ಪ ಅಂತ ಗಪ್ಪನ ಹಿಂದಕ್ಕೊಂತ ನಾವು ಷಣ್ಮುಖಪ್ಪ ಅವ ನಾವೆಲ್ಲ ಕೂಡಿ ಓದ್ತಾರೆ ನಾವೆಲ್ಲ. ಅದಕ್ಕೆ ಜೀವನದೊಳಗೆ ಏನಾದ್ರು ಸತ್ಯದ ಹೇಳಲಿಕ್ಕೆ ನಮ್ಮ ಮಾರ್ಗದರ್ಶನ ಬೇಕೇ ಬೇಕು. ಕಪ್ಪತ್ತಪ್ಪ ಎಂಥ ದೊಡ್ಡ ರೈತ ಇದ್ನಂದ್ರೆ ಛೇ ಛೇ ಛೇ, ಇವರ ನಂಬರ್ ಒಂದು ರೈತ ಕಪ್ಪತ್ತಪ್ಪ ಕಮ್ತ ಮಾಡಿದ್ದು. ನಾವು ಸಣ್ಣ ನೋಡಿದ್ವಿ. ಇಲ್ಲೇ ನಮ್ಮ ಇಟ್ಟಿಗೆ ನಿಂಗಪ್ಪ ಅಂತಿದ್ರು, ಅವ್ರ ಮನ್ಯಾಗ ಒಂದು ಒಂದು ಹೋರಿ ಮಾಡಿದ್ರು ಅವರು. ನಿಮ್ ನೆನಪೈತಲ್ಲ ಏನಪ್ಪ, ಒಂದು ಬೆಳಿಗ್ಗೆ ಒಂದು ಹೋರಿ ದೊಡ್ಡದು ಜವಾರಿ ಹೋರಿ ಅದು, ಅದಕ್ಕೆ ತಕ್ಕಂತೆ ಮತ್ತೊಂದು ಜವಾರಿ ತಂದು ಜೊತೆ ಆಗಿದ್ರು ಕಪ್ಪತ್ತಪ್ಪ. ಅದು ನೆನಪೈತೆ ನಿಮ್ಗೆ? ಒಂದು ಬೆಳೆದು ಒಂದು ತಂದಿತ್ತು, ಭಾಳ ದಿವಸದ ನಿಮ್ಮ ಮನ್ಯಾಗ ಭಾಳ ದಿವಸದ್ದು. ಅದನ್ನ ಕಪ್ಪತ್ತಪ್ಪನವರು ಮಾಡಿದ್ರು. ಆಮೇಲೆ ಬಸವಂತಪ್ಪ ಕಪ್ತ ಮಾಡಿದ, ಶ್ರೇಷ್ಠವಾದ ಕಪ್ತ ಮಾಡಿದ, ಎಲ್ಲ ಶುರು ಮಾಡಿದ್ರು. ಅದಕ್ಕೆ ನಮ್ಮ ಜೀವನದೊಳಗೆ ಅಪ್ಪ ಬಸವಣ್ಣ ಹೇಳಿದಾಗ ಕಾಯಕದ ದೇವ್ರ ಕಾರಣಕ್ಕೆ ಹೊರತು ಸುಮ್ಮನೆ ಕೂತು ಒಣ ಮಾಡಿ ಅದ ಒಣ ರಾಜಕೀಯ ಮಾಡಿ ಒಣ ಮಾಡಿ ದೇವ್ರ ಕಾಣಕ್ಕೆ ಸಾಧ್ಯವಿಲ್ಲ. ನಾವು ದೊಡ್ಡ ದೊಡ್ಡ ಮಾಡ್ಬೇಕು. ಅಪ್ಪ ಬಸವಣ್ಣ ಹೇಳಿದಾಗ ಕಾಯಕದ ಕೈಲಾಸ ಕಾಣ ಹೊರತು ಕುಂತ್ಕೊಂಡು ಬರೀ ಮತ್ತೊಬ್ಬ ದುಡ್ಡು ತಿಂದ್ರೆ ಕೈಲಾಸ ಕಾಣ್ಲಿಕ್ಕೆ ಸಾಧ್ಯವಿಲ್ಲ. ಅದಕ್ಕೆ ಅಪ್ಪ ಬಸವಣ್ಣ ಹೇಳಿದ, ನಮ್ಮ ಉದ್ಯೋಗದಾಗ ಕಾಯಕದಾಗ ಯಾರು ಕುಂತು ಉಣ್ಬಾರ್ದು, ಮತ್ತೊಬ್ಬ ದುಡ್ಡು ಉಣ್ಬಾರ್ದು. ಆ ತತ್ವ ಪಕ್ಕ ತಿಳ್ಕೊಂಡಂಥ ವ್ಯಕ್ತಿಗಳು ಯಾರಂದ್ರೆ ನಾನು ಕಪ್ಪ ತಪ್ಪನವರು. ಅದಕ್ಕೆ ತಕ್ಕಂತೆ ಎಂಥ ಕಮತ ಮಾಡಿದ್ರು, ಹ್ಯಾಂಗಿದ್ರು ಅವ್ರು, ಏನು ಎಂತು ಇವತ್ತು ಗಳಿಸಿದ್ರು, ಹೆಂಗೆ ಮಾಡಿದ್ರು. ಅದು ಪೂರ್ವಿಯಿಂದ ಆಂಧ್ರದಿಂದ ಬಂದಂಥ ವ್ಯಕ್ತಿಗಳಂಥವ್ರು. ಮತ್ತು ದೇಸಾರು ಇಲ್ಲಿ ಬಂದು ಮತ್ತೆ ಹಿಂಗಾಡಿದ್ರು, ಬಾವಿ ತೋಡಿ ಬಾವಿಗೆ ನೀರು ತೆಗೆದು ಬ್ರಿಟಿಷ್ ಸರ್ಕಾರ ಅಕಸ್ಮಾತ್ ಏನೋ ಕೇಳಕ್ ಹೋದಂತೆ ಬಂದಾಗ ನೀರು ಅವರು ಕುದುರೆಗಳು ನೀರೇ ಇದ್ದಿಲ್ಲಂತ, ನೀರು ಹಿಡ್ತಿತ್ತಿಲ್ಲ ಇವ್ರು ಬಾವಿ ಒಳಗೆ. ಬಂದು ಕಂಡಾಡ್ದು ಕುದುರೆ ಬಿಟ್ಟು ಅದನ್ನು ಓಡಿಬಿಟ್ಟಂತಿಪ್ಪ ಯಜಮಾನ್ ಹಿಂದೆ, ಯಜಮಾನ ಓಡಿ ಹೋಗಿ ಕಪ್ಪತ್ತಪ್ಪ ಹಿಂದೆ, ಯಜಮಾನರು ಕಪ್ಪತ್ತಪ್ಪ ಯಜಮಾನ್ ಹಿಂದವರು ಹಿಡಿದೆಲ್ಲ ಮಾಡಿ ಇವ್ರು ಭೂಮಿ ಕೊಟ್ಟರು, ಎಲ್ಲ ಕೊಟ್ಟು ಅವ್ರು ಏನು ಸಹಿತ ಕೊಟ್ಟರು ಅಂತ. ಇದು ಶ್ರೇಷ್ಠವಾದ ಮಂತನ. ನಮ್ಮ ಈ ಸೌಡಿ ಒಳಗೆ ನಮಗನ್ಸುತ್ತೆ ಈ ಭಾವಿಯರ ಮಂತನ ಒಂದು ವಿಶಿಷ್ಟವಾದ ಮಂತನ, ಶ್ರೇಷ್ಠವಾದ ಮಂತನ. ಇವ್ರು ನೋಡೇ ಕಲಿಬೇಕು ಎಲ್ಲರೂ. ಕಮತ ಹ್ಯಾಂಗ ಮಾಡಬೇಕು, ಕಾಯಕ ಹ್ಯಾಂಗ ಮಾಡಬೇಕು, ಇವ್ರು ನೋಡೇ ಕಲಿಬೇಕು. ಸುಮ್ಮನೆ ಹೋದಿವಿ ದೇವ್ರಿಗೆ ಹೋದೆ ಅಲ್ಲಿ ಹೋದಿ ಯಾವ ದೇವ್ರ ಅಂತ ದುಡಿದ್ರೆ ದೇವ್ರು ಕೊಡ್ತಾನೆ ಹೊರತು ಸುಮ್ಮನೆ ಕೈ ಮುಗಿದು ದೇವ್ರು ಯಾವ ದೇವ್ರು ಕೊಡುವುದಿಲ್ಲ. ಭಾಳ ಮಂದಿ ಭಾಳ ಗುಡಿಗೆ ಹೋಗ್ತೀರಿ ನೀವೆಲ್ಲ.
ಅದಕ್ಕೆ ಬಸವಣ್ಣ ಹೇಳಿದ, ಕಲ್ಲ ದೇವರು ದೇವರಲ್ಲ, ಮಣ್ಣ ದೇವರು ದೇವರಲ್ಲ, ಮರದ ದೇವರು ದೇವರಲ್ಲ, ಪಂಚಲೋಹದಿಂದ ಮಾಡಿದ ದೇವರು ದೇವರಲ್ಲ, ಸೇತುಬಂಧ ರಾಮೇಶ್ವರ ಗೋಕರ್ಣ ಕಾಶಿ ಕೇದಾರ ಮೊದಲಾದ ಅಷ್ಟಾಶ ದೇವರು ದೇವರಲ್ಲ. ಹಂಗಾರೆ ಯಾರು ದೇವರು? ನಿನ್ನ ನೀನು ಅರಿವು ತಿಳಿದ್ರೆ ಫಸ್ಟ್ ಆಫ್ ಆಲ್ ನೀವು ದೈಸ ನೀನೇ ದೇವ ಪ್ರಮಾಣ ಕೂಡದ ಸಂಗಮ ದೇವ. ನೀ ಯಾರು ತಿಳ್ಕೊಂಡು ನೀನೇ ದೇವರಪ್ಪ ಅಂತ ಅಪ್ಪ ಬಸವಣ್ಣ ಹೇಳ್ದ. ಅದಕ್ಕೆ ನೀವು ಕಲ್ಲ ದೇವ್ರಿಗೆ ಹೋಗಿ ನೀವು ಹಣೆ ಹೊಂತ ಜಗ್ಗ್ರಪ್ಪ ಒಂದ್ರ ದೇವ್ರು ಮಾತಾಡಿ ನೀವು ಕೂಡ ಆ ಗುಡಿಯ ದೇವ್ರು ಒಂದ್ರ ಮಾತಾಡಿ. ಅದಕ್ಕೆ ಬಸವಣ್ಣ ದೇವರಲ್ಲ ಅಂತ ಅವಕ್ಕ. ಇದು ಮಣ್ಣ ದೇವರು ದೇವರಲ್ಲ. ಗುಳ್ಳವ್ರು ಮಾಡ್ತೀರಿ, ಗಣಪತಿ ಮಾಡ್ತೀರಿ ನೀವೆಲ್ಲ. ಗಣಪತಿ ಹಬ್ಬ ಬಂದ್ಕೊಂಡು ಶೃಂಗಾರ ಮಾ ಆ ಮಾಡೋ ಶೃಂಗಾರ ಮಾಡಿ ಪರಪರೆ ಎಲ್ಲ ಮಾಡಿ ಗಣಪತಿ ತಂದಿಟ್ಟು ಎಲ್ಲ ಮಾಡಿ ಒಂದು ನಾಲ್ಕೈದು ಗೊಂಬೆ ಇಡ್ತೀರಿ. ಯಾಕಂದ್ರೆ ಹಲ್ಕಪ್ಪದ ಹೋಗಿ ನಾವು ಇದ್ರ ಗೊಂಬೆಗಳು ಆಡಿ ಕುಂದ್ರಪ್ಪ ಇಲ್ಲ ಸರ್ ಗಣಪತಿ ಅಂತ ಹೇಳಿ ತಂದಿಟ್ಟು ಪೂಜಾ ಮಾಡಿ ನಿಮಗೆ ಏನು ಬೇಕಾಗಿತ್ತಲ್ಲ ಊಟ ಅನ್ನ ಅಡಿಗೆ ಮಾಡ್ತಾರೆ. ಗಣಪತಿ ಏನು ಕೇಳ್ತಾನೆ ನಿಮ್ಗೆ ಏನಾರ ನನಗೆ ಊಟ ಬೇಕು, ಕಜ್ಜಿಕಾಯಿ ಬೇಕು ಅಂತ ಯಾವ ಕೇಳಿ ನಂಗೆ ಗಣಪತಿ ಕೇಳಂಗಿಲ್ಲ. ನಿಮಗೇನು ಬೇಕಾದ ಅಡಿಗೆ ಮಾಡ್ತೀರಿ, ದೇವ್ರಿಗೆ ಎಡಿ ಹೆಂಗೆ ಇಡ್ತೀರಿ ನೀವು? ಮುಂದಕ್ಕೆ ಬಂದು ಊಟಕ್ಕೆ ಹಿಂದಕ್ಕೆ ಸರಿ ಹಿಂದಕ್ಕೆ ಸರಿ ಅಂತ, ಏ ದೇವ್ರು ಹಿಂದಕ್ಕೆ ಸರಿ ಹಿಂದಕ್ಕೆ ಸರಿ, ದೇವ್ರಿಗೆ ಎಡಿ ಹೆಂಗೆ ಹಿಂಗೆ ಹಿಡಿ ನೀವು ದೇವ್ರಿಗೆ ಎಡಿ ಹಿಂಗೆ ಅದಿಲ್ಲ. ಅರ್ಪಣಾ ಸಮರ್ಪಣಾ ಭಾವ ಬೇಕು ಹೊರತು ನೀವೆಲ್ಲ ಹೆಂಗೆ ಐತ್ರಿ? ನಿಮ್ಗೆ ಸಂಶಯ ಐತಿ ಬದಕ್ಕೆ ದೇವ್ರು ಎದ್ದು ಒಂದು ಉಂಡ್ರಿ ಹಂಗ ಉಂಡ್ರಿ ಹಂಗಪ್ಪ ಅಂತ ಸಂಶಯ ಐತಿ ನಿಮ್ಗೆ. ಅದಕ್ಕೆ ಏ ದೇವ್ರು ಅಲ್ಲೇ ಕುಂದ್ರ, ಅಲ್ಲೇ ಹಿಂದಕ್ಕೆ ಅಲ್ಲೇ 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 ಹಿಂಗೆ ದೇವ್ರು ಎಡಿತಾರೆ. ಐದು ದಿವಸ ಬೇಕಾದ್ದು ಅಡಿಗೆ ಮಾಡಿ ಹಿಂಗೆ ಎಡಿ ಹಿಡಿದ ಗಬ ಗಬ ತಿಂದು ಐದು ದಿವಸ ಆದ್ಮೇಲೆ ದಮ್ಮದ್ ಬಾಯ್ ಹೋದ್ಬಿಟ್ಟು ಸತ್ತು ಹೋದ ಗಣಪತಿ ಗಣಪತಿ ಮರವೇ ಅಂತ ಕರಿ ಹೋದ. ಇದು ಮರದ ದೇವರು ದೇವರಲ್ಲ, ಮರದ ಕಟ್ಟಿಗೆ ದೇವರು ಯಾವುದು ಜಾಮವ ಆ ಕುದುರ್ದ ಗುಡಿಯಾಗ ಯಾರು ಕುಂತಿದ ಮಕ್ಕಳು ನಿಂತು ನೀವು ನುಂಗ್ತೀನಿ ನೀವು ಅಂತ ಹೇಳಿ. ಅದಕ್ಕೆ ಈ ವಿಷಯದೊಳಗೆ ಆರು ನಾನೆಂದು ವಿಚಾರಿಸು. ನಾವು ಕಷ್ಟಪಟ್ಟು ದುಡಿದಾಗ ಮಾತ್ರ ದೇವ್ರು ನಮ್ಗೆ ಕೊಡ್ತಾನೆ, ಹೊರತು ಸುಮ್ಮನೆ ಕೊಡುದು ನಮಗೆಲ್ಲ. ಅದಕ್ಕೆ ಈಗಿನ ಕಾಲದೊಳಗೆ ಹಿಂದೊಂದು ಕಾಲ ಇತ್ತು, ಒಂದು ಎಪ್ಪತ್ತೆಂಬತ್ತು ವರ್ಷದಿಂದ ಊರಾಗ ಹಿರಿಯರು ಯಾರು ಪಂಚಾಯತ್ ಮೆಂಬರು ಚೇರ್ಮನ್ ಅವರೇ ಮಾಡ್ತಿದ್ರು. ಈಗ ಹಂಗಲ್ಲ, ಇಪ್ಪತ್ತೊಂದು ಇಪ್ಪತ್ತೆರಡು ಇಪ್ಪತ್ತೆರಡು ಆ ಮೆಂಬರ್ ಅವರ, ಚೇರ್ಮನ್ ಅವರೆಲ್ಲ ಅವರ. ಈ ಇವತ್ತು ಕಾಲದಾಗ ಆ ಕಾಲ ಹಂಗಲ್ಲ, ಹಿರಿಯರ ಮಾಡ್ತಿದ್ರು. ಈಗ ಒಂದು ಊರಾಗ ಕೂಡಿದ್ರು ನಾಲ್ಕು ಮಂದಿ ಹಿರಿಯರು, ಅರವತ್ತು ಎಪ್ಪತ್ತು ವರ್ಷ ಅದು ಬಂದು ನಮ್ಮ ಕಾಲ ಹೊರಟು ಹೋಗ್ಬಿಡ್ತು, ಬರೀ ಹುಡುಗ್ರ ಕಾಲ ಬಂತಿರು. ಮತ್ತು ನಾವೊಂದು ಏನೋ ಕಾರ್ಯಕ್ರಮ ಮಾಡ್ಬೇಕಲ್ಲ ಅಂದ್ರೆ ಎಪ್ಪತ್ತೆಂಬತ್ತು ವರ್ಷ ಹಿರಿಯರು ಏನು ಮಾಡೋಣ? ನಮ್ಮೂರ ಆ ಗುಡಿಗೆ ಐತಿ, ಈಗ ಎಲ್ಲ ಗುಡಿಗೆ ಐತಿ, ನಮ್ಗೆ ಏನು ಕೆಲಸ ಇಲ್ಲ ಅದು ಇಲ್ಲಿ ಏನಾರ ಮಾಡಬೇಕಂತ ಏನು ಮಾಡೋದು? ಎಲ್ಲ ಮುಗಿದು ನಮ್ಮವ್ರಿಗೆ ಸಂಗಪ್ಪ ಹೊಸ ದೇವ್ರ ಆತ ಮತ್ತೊಂದು ಎಲ್ಲ ಮುಗೀತು. ಮತ್ತೆ ಏನು ಏನಾರು ಮಾಡ್ಬೇಕಂತ ಏನು ಮಾಡೋದು? ನಮ್ಮೂರಾಗ ದ್ಯಾಮವ್ಗ ಭಾಳ ವಯಸ್ಸಾಗೈತಿ, ಹೊಸ ದ್ಯಾಮನ್ ಮಾಡೋದು ಅಂತ. ದ್ಯಾಮ ವಯಸ್ಸು ಭಾಳ ಐತಿ, ಹೊಸ ದ್ಯಾಮನ್ ಮಾಡ್ಬೇಕಂತ. ಈ ಹಳೆ ದ್ಯಾಮನ್ ತೊಗೊಂಡು ಏನು ಮಾಡೋದು? ಈ ಹಳೆ ದ್ಯಾಮ ಕೈ ಕಾಲು ಲಟ್ ಲಟ್ ಮೂರು ಒಲೆ ಇಡ್ಬೇಕು ಒಂದ, ಇದು ಭಯ ಮುಂಚೆ ಸಾಯ್ಬೇಕು ಒಂದು ನಿಕ್ಕಿ ಹಣೆ ಬರ್ದು ಹಿಂಗೆ. ಇದು ಪಂಚಲೋಹದಿಂದ ಮಾಡಿದ ದೇವರು ದೇವರಲ್ಲ. ಬಹಳ ಶ್ರೀಮಂತಿಗೆ ಬಂದಾಗ ಬಂಗಾರ ಗಣಪತಿ ಬೆಳ್ಳಿ ಬಸವಣ್ಣ ಬಹಳ ಮಾಡ್ತಾರೆ ಸಾವುಕಾರಕ್ಕೆ ಬಂದಾಗ. ಅಕಸ್ಮಾತ್ ಕರ್ಮಧರ್ಮ ಸಂಯೋಗದಿಂದ ಬಡತನ ಬಂತಂದ್ರೆ ಹೋಗಲಿ ಬಂಗಾರ ಗಣಪತಿ ಬೆಂಕಿ ಹಚ್ಚ ಹೂ ಕಡಕ ಮಾರ್ಕೊಂಬ, ಬೆಳ್ಳಿ ಬೆಂಕಿ ಮಾಡ್ಕೊಂಬ, ಬೇಕ ಬೇಡ ದೇವ್ರಿಗೆ ಬೆಂಕಿ ಹಚ್ಚಿ ಬಿಡದ.
ಪಂಚಲೋಹದಿಂದ ಮಾಡಿದ ದೇವರು ದೇವರನ್ನ ಸೇತು ಬಂದ ರಾಮೇಶ್ವರ ಗೋಕರ್ಣ ಎಲ್ಲಿ ಹೋದ್ರೆ ಏನೈತಿ? ಮನ್ ಕುಂಭಮೇಳ ಮಾತು ಭಯಂಕರ ಎಲ್ಲ ಏನು ಹುಚ್ಚರು ಸೇರ್ತ ಹೋದ್ ಕುಂಭಮೇಳ ಅದ ದೊಡ್ಡ ಹುಚ್ಚರು ಸೇರ್ತದೆ ಕುಂಭಮೇಳ ಅಂದ್ರೆ. ಎಲ್ಲ ಜಾಕ ಮಾಡಿದಾಗ ನೀರು ಜಾಕ ಮಾಡಿ ಬಂದ್ ಮಾಡಿದ ಕುಂಭಮೇಳ ಕುಂಭಮೇಳ ಅಂತೇಳಿ. ಇಲ್ಲೇ ನೋಡಿ, ತಾನು ಬಿಟ್ಟು ದೇವರಿಲ್ಲ, ಹಾ ಮಣ್ಣು ಬಿಟ್ಟು ಮಡಿಕಿಲ್ಲ. ಅದಕ್ಕೆ ದೇವ್ರಿಗೆ ಏನ್ ಬೇಕು ನಮ್ಮಿಂದ? ಎಮ್ಮಿಂದ ಭಕ್ತಿ ಒಂದ್ ಸಾಕು ದೇವ್ರಿಗೆ. ಏನು ಬೇಕಾಗಿ ದೇವ್ರಿಗೆ? ಬೆಳ್ಳಿ ಬಂಗಾರ ದುಡ್ಡು ಏನಾದ್ರು ಬೇಕಾ ದೇವ್ರಿಗೆ? ಈಗ ದೇವ್ರು ಮಾಡ್ತಾ ಗುಡಿ ಗುಡಾರ ಪೆಟ್ಟಿಗೆ ಇಟ್ಟಿರ್ತಾರೆ, ಕಾಂಕ ಪೆಟ್ಟಿಗೆನ ಹಾಕ್ತಾರೆ. ಆ ದೇವ್ರು ಒಂದು ತೊಗೊಂಡು ಹೋಗೋದ ಹೊರಗೆ ಇಡ್ತಾರೆ ದೇವ್ರು ತೊಗೊಂಡು ಹೋಗೋದು ದೇವ್ರು. ಪೂಜಾರಪ್ಪ ಎಲ್ಲ ಎಲ್ಲ ಪೂಜಾರಪ್ಪ ದುಡ್ಡು ಅದು. ಮೊನ್ನೆ ತಿರುಪತಿ ತಿಮ್ಮಪ್ಪನ ಪೂಜಾರಿ ಎಷ್ಟು ಹದಿನೇಳು ಮಂದಿ ತಿರುಪತಿ ತಿಮ್ಮಪ್ಪ ಪೂಜಾರಿಗಳು. ಮೊನ್ನೆ ಒಬ್ಬ ಪೂಜಾರಪ್ಪ ಮನೆ ಚೆಕ್ ಮಾಡಿದ್ರು, ಎಷ್ಟು ಸಿಕ್ತು? ಇಪ್ಪತ್ತಾರು ಕೋಟಿ ಸಿಕ್ತು ದುಡ್ಡು. ಆಮೇಲೆ ನೂರ ಎಂಬತ್ತು ಕೆ ಜಿ ಬಂಗಾರ ಸಿಕ್ತು. ಇಷ್ಟು ಬಂಗಾರ ಕಸರು ಪೂ ದೇವರು ಪೂಜಾರಪ್ಪಗೆಲ್ಲ ಹೊಡಿತಾರೆ ಇಷ್ಟಿದ್ದೆಲ್ಲ. ಅದಕ್ಕೆ ದೇವ್ರಿಗೆ ಏನು ಮಾಡ್ತಾನೆ ತೊಗೊಂಡು? ಬೆಳ್ಳಿ ಬಂಗಾರ ದುಡ್ಡು ಭೂಮಿ ತೊಗೊಂಡು ಏನು ಮಾಡ್ತಾನೆ? ಅದಕ್ಕೆ ಎಮ್ಮಿಂದ ಶಿವ ಭಕ್ತಿ ಒಂದು ಸಾಕು ದೇವ್ರ ಮತ್ತೆ ಏನು ಬೇಕಿಲ್ಲ. ಅದಕ್ಕೆ ನಮ್ಮ ಕಪ್ಪ ತಪ್ಪನವ್ರು ಯಪ್ಪ ಅದು ಬೇಡ ಇದು ಬೇಡ, ಭೂಮಿ ತಾಯಿ ಭೂತಾಯಿನ ದುಡಿದು ದೇವ್ರ ನಮ್ಮ ಕೊಡ್ತಾನೆ. ಕಪ್ಪ ತಪ್ಪ ನಮ್ಮ ಬಸವಂತ ದುಡಿದು ಕಾಯಕ ಮಾಡಿದ್ರು. ಹಂಗೆ ಬರೇ ದೇವ್ರಿಗೆ ಹೋದ ಅಲ್ಲಿ ಕೂತೆ ಇಲ್ಲಿ ಕೂತೆ ಅಂದ್ರೆ ದೇವ್ರು ಕೊಡಂಗೆ ಸುಮ್ಮ ಕೂತು ಕೊಡುವುದು ನಮಗೆಲ್ಲ. ಅದಕ್ಕಂತ ದೃಷ್ಟಿಯಿಂದ ನಮ್ಮ ಭಾವಿ ಮಂತ್ಯಂದ್ರೆ ಭಾಳ ಕಷ್ಟಪಟ್ಟರು. ನಮ್ಮ ಭೀಮಣ್ಣ ನಾ ಸಣ್ಣ ಇದ್ದು ನೋಡಿದ್ದೆ, ನನ್ಕಿಂತ ಒಂದು ಎರಡು ಮೂರು ಹತ್ತ ಹಿಂದಿದ್ದಿತ್ತು ಅಷ್ಟೇ. ನಾವು ಏಳನೇತ್ತಿದ್ದಾಗ ಐದನೇತ್ತಿರ್ಬೇಕು ಅಷ್ಟೇ. ಭಾಳ ಕಷ್ಟ ಇವ್ ಚುರುಕಿದ್ದ ಅವಾಗ ಅದು ಭಾಳ ಇತ್ತ ಭೀಮಣ್ಣ. ಸಣ್ಣ ಪ್ರೈಮರಿಗೆ ಭಾಳ ಚುರುಕಿದ್ದಿತ್ತ, ನಮ್ಮ ಬಸವಂತಪ್ಪ ಶಾಲೆಗೆ ಅಷ್ಟು ಚುರುಕಿದ್ದಿಲ್ಲ. ಅದು ಕಾಯಕದ ಭಾಳ ಚುರುಕಿದ್ದು ಬಸವಂತಪ್ಪ. ಅದಕ್ಕಂತ ದೃಷ್ಟಿ ನಮ್ಮ ಜೀವನದೊಳಗೆ ನಮ್ಗೆ ಏನು ಬೇಕಾಗಿತ್ತು? ಕಾಯಕ ಬೇಕು. ಉದ್ಯೋಗ ಬಸವಣ್ಣ ಹೇಳಿದ್ರು ಜಗತ್ತಿನೊಳಗೆ ಕಾಯಕವೇ ಕೈಲಾಸ ಅಂತ ಹೇಳಿದ. ಅದು ಕೈಲಾಸದಲ್ಲಿ ಹೋಗಿದ್ರೆ ಕೈಲಾಸಕ್ಕೆ ಯಾರು ಒಬ್ಬರ ಕೈ ಹತ್ರ ಕೈಲಾಸಕ್ಕೆ ಯಾರು ಹೋಗಿದ್ರ? ಯಾರು ಹೋಗ್ಯಾರ ಕೈಲಾಸಕ್ಕೆ? ಯಾರು ಹೋಗಿಲ್ಲ. ಅದಕ್ಕೆ ಸುಮ್ಮನೆ ಹೇಳ್ತೀವಿ ನಾವು ಎಲ್ಲ ಹೇಳ್ತೀವಿ ಅಷ್ಟೇ. ಅದಕ್ಕೆ ಆ ಕಾಣದ ಕೈಲಾಸ ಕೈ ಹಾಕಿದ್ರ ಅದು ಕೈಲಾಸ, ಅದು ಕೈಲಾಸು. ನಾವು ಇವ್ರ ಪ್ರದೇಶ ಕೈಲಾಸ ಮಾಡ್ಬೇಕು ಹೊರತು ಆ ಕಾಣದ ಕೈಲಾಸಕ್ಕೆ ಹಾಕಿದ್ರೆ ಕೈಲಾಸು. ಅದಕ್ಕಂತ ದೃಷ್ಟಿ ನಮ್ಮ ಬಸವಂತಪ್ಪನವರು ನಮ್ಮ ಕಪ್ಪತ್ತಪ್ಪನವರು ಕಾಯಕದಾಗ ಭೂಮಿಗೆ ಮಣ್ಣ ಮಣ್ಣ ದುಡಿದು ಜನರಿಗೆ ಮಾರ್ಗದರ್ಶನ ಮಾಡಿದರು. ಅದಕ್ಕೆ ಇದು ದಾರಿದೀಪ, ಇದು ದಾರಿದೀಪ. ಇದ್ರಾಗಿರ್ತಕ್ಕಂಥವ್ರು ಏನದು ನೋಡಿ ಕಲಿಬೇಕು ಎಲ್ಲರೂ, ಇವ್ರು ಹ್ಯಾಂಗಿದ್ರು, ಹ್ಯಾಂಗೆ ಮಾಡಿದ್ರು, ಏನು ಮಾಡಿದ್ರು ಅಂತ ಈ ಪುಸ್ತಕದಾಗ. ಅದಕ್ಕಂತ ದೃಷ್ಟಿಯಿಂದ ನೋಡಿ ಕಾಯಕದ ಕೈಲಾಸ ಕಾಣ್ಬೇಕು ಅಂತ ಮತ್ತೊಂದ್ರಿಗಿಲ್ಲ. ನಮ್ಗೆ ದೇವರು ನಿಜವಾದ ಭಕ್ತಿ ವಿಶ್ವಾಸ ಇತ್ತಂದ್ರೆ ಎಲ್ಲ ಕೊಡ್ತಾರೆ ನಮಗೆಲ್ಲ. ಮನಸ್ಸೆಲ್ಲೋ ಕಣ್ಣೆಲ್ಲ ಪೂಜೆ ಎಲೆಬದು ನಿನಗೆ ನೈವೇದ್ಯವೆಲ್ಲ ತಾವೇ ತಿನ್ನುವರು. ಒಮ್ಮೆ ಬಂದು ರುಚಿಯಾದ ನೋಡು, ಆಗ ಗುಡಿಯಿಂದ ನಿನ್ನೆ ಹೊರಗೆ ತಳ್ಳುವರು. ದೇವ್ರು ಅಕಸ್ಮಾತ್ ಉಂಡಿದ್ರೆ ನೀವು ಎಡೆ ತೊಗೊಂಡು ಹೋಗಿಲ್ಲ. ಅಕಸ್ಮಾತ್ ದೇವ್ರು ಉಂಡಿದ್ರೆ ಯಾರು ಎಡೆ ಒಬ್ರು ತೊಗೊಂಡು ಹೋಗಿದ್ದೇ ಇಲ್ಲ. ದೇವ್ರು ಉಣ್ಣಾಗ ಎಡೆ ತೊಗೊಂಡು ಹೋಗಾರ ಮತ್ತು ಉಂಡಿದ್ದು ಯಾರು ಎಡೆ ತೊಗೊಂಡು ಹೋಗಿದ್ದೇ ಇಲ್ಲ. ಅದಕ್ಕೆ ದೇವ್ರು ನಮ್ಮಿಂದ ಏನ್ ಬೇಕಪ್ಪ? ಪರಿಶುದ್ಧವಾದ ಭಕ್ತಿ ಒಂದ ಬೇಕು. ಅದಕ್ಕೆ ಏನ್ ಬಿಟ್ಟೆ ಮಲ್ಲಮ್ಮ ಎಷ್ಟು ಕಷ್ಟಪಟ್ಲು, ಏನ್ ಮಾಡು? ನಮ್ಮ ರೆಡ್ಡಿ ಮನ ಮಂತ ಬಹುತೇಕ ರೆಡ್ಡಿ ಮಂತ ಬಡತನ ಇಲ್ಲ ಇಲ್ಲ. ರೆಡ್ಡಿ ಮಂತಂದ್ರ ಮಲ್ಲಮ್ಮನ ಆಶೀರ್ವಾದ, ಮಲ್ಲಿಕಾರ್ಜುನ ಆಶೀರ್ವಾದ. ನೀವು ಬಡತನ ಇಲ್ಲ ರೆಡ್ಡಿ ಮಂದಿಗೆ, ಬಡತನ ಎಂದು ಬರಕ್ ಸಾಧ್ಯ ನಿಮಗೆಲ್ಲ. ಯಾಕಂದ್ರೆ ಕಾಯಕ ದೃಷ್ಟಿ, ನೀವು ಕಾಯಕ ನಿರತರಾಗ್ತಕ್ಕಂಥವ್ರು. ಒಂದ್ಸರಿ ಶ್ರೀಶೈಲ ಹೊಟ್ಟಿದ್ ಮೇಳ, ಸಾಧುಗಳ ಮೇಳ, ಮಳೆನಾಗಿದ್ದಿಲ್ಲ. ಮಲ್ಲಮ್ಮ ಹೊಲಕ್ಕೆ ಬಿತ್ತಾಕ ಹೋಗಿದ್ದೆ ಹೇಮರೆಡ್ಡಿ ಮಲ್ಲಮ್ಮ ಬಿತ್ತಾಕ ಹೋದಾಗ ಮಳೆನಾಗಿದ್ದಿಲ್ಲ. ರಾತ್ರಿ ಖಡ್ಡಕ್ಕೆ ನೆನೆ ಹಾಕಿ ಬಿತ್ತಾಕ ತೊಗೊಂಡು ಹೋಗಿದ್ರು. ಮಲ್ಲಯ್ಯ ಉಘೇ ಮಲ್ಲಯ್ಯ ಉಘೇ ಅಂತ ಹೊಟ್ಟಿತ್ ಮೇಡ. ಅವ್ರು ಅಮ್ಮಯ್ಯ ನಮ್ಗೆ ತುಂಬ ಹಸಿವೈತಿ ಏನೈತಿ ನಿಮ್ಮ ಅಂತ ಹೇಳಿದ್ರು. ಬೇರೆ ಏನಿದ್ದಿಲ್ಲ. ಆ ನೆನೆಗಡ್ಲಿ ಕಾಳು, ಆ ನೆನೆಗಡ್ಲಿ ಕಾಳು ಏನು ಮಾಡಿ ಕುಂದ್ರಿ ಎಲ್ಲಾರು ಒಂದು ಹೇಮರೆಡ್ಡಿ ಮಲ್ಲಮ್ಮ ಎಲ್ಲ ಕುಂದ್ ಸುಮಾರು ಇಪ್ಪತ್ತ್ ಮೂವತ್ತು ಮಂದಿರು ದೊಡ್ಡ ಪುಟ್ಟಿ ತುಂಬ ನೆನೆ ಕಾಯಿ ನೆನೆಸಿ ಕಡ್ಡಿ ಕಾಳು ನೆನೆಸಿ ಬಿತ್ತಾಕ ತೊಗೊಂಡು ಹೋಗಿದ್ರು. ಯಾಕಂದ್ರೆ ಹಸಿ ಸರಿಯಾಗಿದ್ದಿಲ್ಲ. ಹಿಂಗಾಗಿ ಎಲ್ಲ ಮಾಡಿ ಎಲ್ಲ ನೀಡಿ ಬಿಟ್ಲು ಅವನ್ನ. ಎಲ್ಲ ಪುಟ್ಟಲ್ಲಿ ಇಷ್ಟು, ಎಲ್ಲ ಎರಡು ಮೂರು ಪುಟ್ಟಲ್ಲಿ ಇಷ್ಟು ಕಡ್ಲೆಕಾಯಿ ಮುಗಿದು ಹೋಗ್ಬಿಟ್ಟು. ಆಮೇಲೆ ಏನು ಏನು ಮಾಡಿದಕ್ಕೆ ಆ ಉಸು ತುಂಬಿಲ್ಲ ಪುಟ್ಟಾಗ. ಪುಟ್ಟಾಗ ಉಸು ತುಂಬಿದ ಹೇಮರೆಡ್ಡಿ ಮಲ್ಲಮ್ಮ ತುಂಬಿ ಮಲ್ಲಯ್ಯ ಉಘೇ ಮಲ್ಲಯ್ಯ ಉಘೇ ಮಲ್ಲಯ್ಯ ಉಘೇ ಅಂತ ಬರೀ ಉಸುರು ಬಿತ್ತಿ ಬಿಟ್ಲು. ಐದಾರು ವರ್ಷಕ್ಕೊಕ್ಕ ಸಾಲ ಹುಟ್ಟು ಬಿಟ್ಟಿತ್ತು. ಆಗಿದ್ದಾಗ ಸಾಲ ಹುಟ್ಟಿತ್ತು. ಇದಕ್ಕೇನು ಕಾರಣ? ಭಕ್ತಿನ ಕಾರಣ ಅಂತ. ಇದನ್ನ ನೋಡಿದ್ರೆ ಕಡಮನೆ ಕಲ್ಲ ಅಂತ ಅವರು ಪಕ್ಕದ ಹೊಲದಕ್ಕೆ ಆಕಿ ಕಡಮನೆ ಕಲ್ಲ ಅಂತ ಒಬ್ಬ ಆಕಿನೆಲ್ಲ ಆಟ ನೋಡಿಲ್ಲ. ಆಕೆ ಒಂದಿವ್ಸ ಶೇಂಗಾ ಮಾಡಿಲ್ಲ ಆಕೆ. ಅವ್ರು ಹೊಂಟದ್ರು ಸಾಧುಗಳು ಶಿಕ್ಷಕ, ಏ ಬಾರಪ್ಪ ಅಂದ್ರು. ಯಾಕೆ ಬಂದ್ರು? ಹೊಟ್ಟೆ ಹಸಿತನ್ರಿ, ನಮ್ಮ ಹೊಟ್ಟೆ ಹಸಿರು ಅಂದ್ರು. ಅವಾಗ ಹೊಟ್ಟೆ ಹಸಿರು ಕೇಳಿದ್ರು ಅಂದ್ರೆ ಹೊಟ್ಟೆ ಹಸಿರು ನಮ್ಗೆ, ಹೇ ಹೊಟ್ಟೆ ಹಸಿರು ಅನ್ರಿ ಅಂದಕ್ಕೆ. ಹ್ಞೂ ಹೊಟ್ಟೆ ಹಸಕ್ಕೆ ಕುಂದರ್ಸಿದ್ಲು. ಆಕಿ ಪುಟ್ಟಿ ತುಂಬ ಆಕಿ ಎದುರಿಟ್ಕೊಂಡು ಕಾಲು ತಂದಿದ್ದ ಎಲ್ಲಾರು ನೀಡ್ಲಕ್ಕಿ ನೀಡಿ ಎಲ್ಲ ಮಾಡಿ ಎಲ್ಲ ಉಣ್ಸ್ ಕಳ್ಸಿದ್ದ. ಆಕೆ ಉಸು ತುಂಬ ಮಲ್ಲ ಮಲ್ಲಮ್ಮ ಹ್ಯಾಂಗೆ ಬಿಟ್ಟಿದ್ದ ಹಂಗೆ ಆಕಿ ಬಿಟ್ಟು ಬಿಟ್ಲ. ಹಂಗ ಒಂದು ವಾರ ಆತು, ಒಂದು ಹುಟ್ಲೇ ಇಲ್ಲ, ಒಂದು ಕಾಳು ಹುಟ್ಲೇ ಇಲ್ಲ. ಮನ್ಯಾಗ ಗಂಡ ಎರಡು ವರ್ಷ ಗಂಡದ್ನ ದಮ್ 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 ಬಡ್ಬಿಟ್ಟು ಹಾಕೊಂಡು ಹಾಕಿನ ಇನ್ನು ಬಾಯ ಮಣ್ಣು ಹಾಕ ಮತ್ತೆ ಬಿಟ್ಟಾಕ ಕಾಳು ಬೀಳ್ದ ಬೀಳದ ಮನ್ಯಾಗ ಅಂತ ಹೇಳಿ ಬೇಕಾದ ಮೇಲೆ ಅವಾಗ ಓಡಿ ಬಂದು ಮಲ್ಲಮ್ಮ ಅಂತ, ಯಾವ ಯಾವ ಮಲ್ಲಮ್ಮ ಮಲ್ಲಮ್ಮ ನೀ ಮೊನ್ನೆ ಹೀಗೆ ಮಾಡಿದೆವು, ನಾನು ಹೀಗೆ ಮಾಡಿದೆವು ಯವ್ವ, ನನಗೆ ನನ್ನ ಹೊಲ ಒಂದು ಹುಟ್ಟಿದೆವ, ನನ್ನ ಗಂಡ ಬಿಡಕತ್ತೇನೆ ಯವ್ವ, ಹಂಗಾಯ್ತ ಯವ್ವ, ಹಂಗಾಯ್ತಾ, ಹಂಗ್ಯಾಕಾತ ಯವ್ವ, ಹಂಗ್ಯಾಕಾತ ಯವ್ವ ಬಾರು ಅಂತ ತಿಳ್ಕೊಂಡು ಹೊಲಕ್ಕೆ ಕರ್ಕೊಂಡ್ಬಂದು ಮಲ್ಲಮ್ಮ ತಮ್ಮ ಹೊಲಕ್ಕೆ ಕರ್ಕೊಂಡು ಬಂದು ಆಕೆ ಹಂಗ ಬಿತ್ತಿದ ಮಲ್ಲಮ್ಮ ಹಂಗ ಮಾಡಿ ಉಸುರು ತುಂಬಿ ಮಲ್ಲಯ್ಯ ಉಘೇ ಮಲ್ಲಯ್ಯ ಉಘೇ ಮಲ್ಲಯ್ಯ ಉಘೇ ಅಂತಕೊಂಡು ಹೇಳಿ ಬಿತ್ತಿದ್ರ ಮಲ್ಲಮ್ಮ ಹೆಮ್ಡ ಮಲ್ಲ ಹಸ್ತ ಮುಟ್ಟಿ ಬಿತ್ತಿದ್ರ ಸಾಲದ ಹುಟ್ಟು ಬಿಟ್ಟು ಮತ್ತೆ ಹಂಗ. ಅದಕ್ಕ ನಾವು ಬರು ನೆತ್ತರು ಬರಿದ ಕರೆವರು ನಂಬದರಿಯರಿ ಲೋಕದ ಮನುಜರು ನಂಬಿ ನಚ್ಚಿ ಕರೆದೊಡೆ ಓ ಎನ್ನನೇ ಶಿವನು. ನಂಬರು ನೆತ್ತರು ಬರಿದೆ ಕರೆವರು ನಂಬದೆ ನೆಚ್ಚದೆ ಬರಿದೆ ಕರೆವರ ಕೊಂಬೆ ಮೆಟ್ಟಿ ಕೂಗೆಂದ ಕೂಡಲ ಸಂಗಮ ದೇವ. ನಂಬರು ನೆಚ್ಚರು ನಂಬರು ನೆಚ್ಚರು ಬರೀದೆ. ನಂಬಿ ಕರೆದ ದೇವರಲ್ಲೇ ಇರ್ತಾನೆ. ಧೂಪಿಲ್ಲ ದೀಪಿಲ್ಲ ಹೋಗ್ತಾರೆ ಗುಡಿಗೆ, ವರೆಲ್ಲ ಶಾಪೆಲ್ಲ ಹೋಗ್ತಾರೆ ಮನೆಗೆ. ಹೀಗೆ ಬಾ ಆಗಬಾರ್ದು ನಮ್ಮ ಬಾಳು. ಬಸವಂತಪ್ಪ ಭಾವಿಯವರು ಹಾ ಬಾ ಬಾಯಿ ಅವ್ರು ಭಾಳ ಬಂಗಾರ ಇತ್ತು. ಯಾಕಂದ್ರೆ ಮಣ್ಣಿನ ಗುಡಿ ಮಣ್ಣಾಗ ಕೆಲಸ ಮಾಡಿದವರು, ಕಪ್ಪ ತಮ್ಮ ಮಣ್ಣಿನ ಗುಡಿ ಮಣ್ಣು ಕೆಲಸ ಮಾಡಿದವರು. ಅವ್ರು ಎತ್ತು ಕೂಡ ಏನು ಕೆಲಸ? ಬಸವಣ್ಣ ಸೇವೆ ಮಾಡೋದು, ಎತ್ತಿನ ಸೇವೆ ಮಾಡೋದು, ಮೇಯ್ಸೋದು ಮಾಡೋದು, ಗಳಿ ಇದೇ ಕೆಲಸ ಅವ್ರು. ಮತ್ತೆ ಬೇರೆ ತಾರ ಈಗ ಈಗ ಹಂಗೆ ಇಪ್ಪತ್ತೆಂಟು ತಾರ ಇವತ್ತಿನ ಇವತ್ತಿನ ರಾಜಕಾರಣ, ಇವತ್ತಿನ ರಾಜಕೀಯದೊಳಗೆ ಶಾಂತಿ ಸಮ ಇದು ಇದು ಆಗಿನ ರಾಜಕಾರಣ ಇವತ್ತಿನ ರಾಜಕಾರಣ ಬೇರೆ.
ಇವತ್ತು ರಾಜ್ಯದ ಶಾಂತಿ ಐತೆ, ಸಮಾಧಾನ ಐತೆ, ಏನಿಲ್ಲ ಇಲ್ಲ. ಅದಕ್ಕೆ ಅಂಥ ದೃಷ್ಟಿಯಿಂದ ನೀವೆಲ್ಲ ರಾಜಕೀಯಕ್ಕೆ ಹೋಗಿದಾಗ ಎಷ್ಟು ಕೆಲಸ ಬಂದಾಗ ಕೆಲಸ ಮಾಡಿಕೊಂಡು ಕಾಯಕದ ನಿರತರಾಗಿ ಕೆಲಸ ಮಾಡಿದ್ರೆ ಎಲ್ಲ ಒಳ್ಳೇದಾಗ್ತದೆ. ಅದಕ್ಕಂತ ದೃಷ್ಟಿಯಿಂದ ಇವತ್ತು ನಮ್ಮ ಭಾವಿಯರ್ ಮತ್ತಾನೆ ಏನು ಕೊಟ್ಟಲ್ಲಿ ದಾರಿದೀಪ, ಇದು ದಾರಿದೀಪ ಎಲ್ಲರೂ ಕಲಿಯಬೇಕಿಲ್ಲ, ಕಲೀಲೇಬೇಕು ಎಲ್ಲರೂ. ಯಾಕಂದ್ರೆ ಎಂಥವ್ರು ಇದ್ರು, ಹ್ಯಾಂಗಿದ್ರು, ಕಪ್ಪ ತಪ್ಪನ ಹೇಗಿದ್ರು, ಬಸ್ಸ ತಪ್ಪ ಹೇಗಿದ್ರು, ನಮ್ಮ ಡಾಕ್ಟರ್ ಹೆಂಗೆ, ಎಲ್ಲರೂ ಏನು ಮಾಡಿ ಜೀವನದೊಳಗೆ. ಅದಕ್ಕೆ ಮತ್ತೊಬ್ರು ದುಡ್ಡು ನೋಡಬಾರ್ದು, ನಾವು ಸ್ವತಃ ನಾವು ದುಡ್ದು ಉಣ್ಬೇಕು. ಮತ್ತೊಬ್ರು ದುಡ್ದು ಇದು ಕಾಯಕ ನೀತಿ, ಬಸವ ತತ್ವ ಇದು, ಈ ಸಣ್ಣ ತತ್ವ ಶರಣ ಧರ್ಮ ಇದು. ಅದಕ್ಕಂತ ದೃಷ್ಟಿಯಿಂದ ಬಾ ಸಂತೋಷ ಮಾಡಪ್ಪ. ಇದು ನಮ್ಮದ ಕಾರ್ಯಕ್ರಮ, ನಮ್ಮ ಬಸವಂತಪ್ಪ ನಾವು ಕೂಡಿ ಹೋದ್ದೇವ್ರು, ಇಬ್ರು ಕ್ಲಾಸ್ ಬಿಟ್ಟು ಒಂದರಿಂದ ಏಳನೇ ತರಗತಿ ತನಕ ನಾವು ಕುಂತಾನೆ ಷಣ್ಮುಖ ಆರು ಮುಖ ಅವ ನಮ್ಗೆ ಒಂದವ ಅವಾಗ ಆರು ಮುಖ ಅದಾವ, ನಮ್ಗೆ ಒಂದವಾಗ ಆರು ಮುಖ ಅದಾವಾಗ ಅವನು ನಮ್ಮ ಕ್ಲಾಸ್ ಬಿಟ್ಟ. ಆ ಅದಕ್ಕೆ ಅಂತ ದೃಷ್ಟಿ ನೋಡಪ್ಪ, ಭಾಳ ಕಷ್ಟಪಟ್ಟು ಮಾಡಿರಿ, ಎಲ್ಲ ಮಾಡಿರಿ. ನಮ್ಮ ರೆಡ್ಡಿ ಮಂತನ ಬಹುತೇಕ ಅದು ಸಂಪತ್ತೈತಿ, ಸಂಪತ್ತು. ಹೇಮರೆಡ್ಡಿ ಮಲ್ಲಮ್ಮ ರೆಡ್ಡಿ ಕುಲಕ್ಕೆ ಎಂದೆಂದು ಬಡತನ ಬರಬಾರ್ದಪ್ಪ ಅಂತ ಶ್ರೀಶೈಲ ಮಲ್ಲಿಕಾರ್ಜುನ ಕೇಳ್ಕೊಂಡರು. ಯಾರು? ಅಮ್ಮ ಹೇಮರೆಡ್ಡಿ ಮಲ್ಲಮ್ಮ ನಿತ್ಯ ಲಿಂಗ ಪೂಜೆ ಮಾಡ್ತಿದ್ರು. ನೀವೆಲ್ಲ ಹೆಣ್ಣುಮಕ್ಳು ಗಂಡು ಎಷ್ಟು ಮಂದಿ ಬಂದಿರಲ್ಲ, ಇದಕ್ಕೆ ವಿಶೇಷವಾದ ಕಾರ್ಯಕ್ರಮ ಏನಾದ್ರೆ ನಿಮ್ಗೆಲ್ಲ ಕೂಡ ಲಿಂಗ ಇರ್ಬೇಕು. ಹೇಮರೆಡ್ಡಿ ಮಲ್ಲಮ್ಮ ಲಿಂಗ ಕಟ್ಕೊಂಡು ಲಿಂಗ ಪೂಜೆ ಮಾಡಿ ಮಾಡಿ ಶಕ್ತಿ ಪಡ್ಕೊಂಡ್ರು. ಅತ್ತಿ ಮಾವ ನೆಗೆ ಎಷ್ಟು ತ್ರಾಸ ಕೊಟ್ರು ಆಕೆಗೆ, ಎಷ್ಟು ಕೊಟ್ಟರು ಕೂಡ ನಿತ್ಯ ಲಿಂಗ ಪೂಜೆ ಮಾಡ್ತಿದ್ರು, ನಿತ್ಯ ಲಿಂಗ ಪೂಜೆ ಮಾಡ್ತಿದ್ರು. ಅಂತ ಶಕ್ತಿ ಹೇಮರೆಡ್ಡಿ ಮಲ್ಲಮ್ಮ. ಅದಕ್ಕೆ ನೀವೆಲ್ಲ ಬಂದವರು ಹಾ ರೆಡ್ಡರ್ ಮಂದಿ ಸಂಬಂಧಿಕರು ಬಂದಿರದ ಎಲ್ಲಾರು ಕೂಡ ಲಿಂಗ ಇರಬೇಕು. ಲಿಂಗದ ಪ್ರಕಾಶ, ಲಿಂಗ ಜ್ಞಾನ, ಲಿಂಗನ ಏನು ಸಾಧನೆ ಲಿಂಗ. ಅದಕ್ಕೆ ಲಿಂಗ ಕಟ್ಟಿದ್ವಿ ನಮ್ಮ ಧರ್ಮ ಜೀವಂತ ಉಳಿತೈತಿ. ನಾವು ಲಿಂಗ ಕಟ್ಟಿಲ್ಲ ನಮ್ಮ ಧರ್ಮಕ್ಕೆ ನಾವು ದ್ರೋಹ ಮಾಡಿದಾಗತ್ತೆ. ಅದಕ್ಕೆ ಅಂತ ದೃಷ್ಟಿಯಿಂದ ಹೇಮರೆಡ್ಡಿ ಮಲ್ಲಮ್ಮ ಲಿಂಗ ಪೂಜೆ ಮಾಡಿ ಮಾಡಿ ಅಂತ ಶಕ್ತಿ ಪಡ್ಕೊಂಡ್ರು. ಏನು ರಾತ್ ಬೆಳಗ್ಗೆ ನಾಲ್ಕು ಗಂಟೆಗೆ ರಾತ್ರಿ ಹನ್ನೆರಡು ಒಂದರ ತನಕ ಕೆಲಸ ಮಾಡ್ಬೇಕಾಕಿ, ಅಷ್ಟು ಕಾಟ ಆಕಿಗೆ ಹೇಮರೆಡ್ಡಿ ಮಲ್ಲಮ್ಮನಿಗೆ ಎಲ್ಲ ಕಾಟ ಕೊಟ್ಟು ಒಂದ್ಸರಿ ಆಯ್ತು ಅದು ತಗೋ ಅದು ಮಾಡಿ ಮಾಡಿ ಎಲ್ಲ ಮುಗಿತು. ರಾತ್ರಿ ಹನ್ನೊಂದಾಗಿತ್ತು. ಮತ್ತೆ ಅರ್ಧ ಚೀಟ್ ಆಯ್ತು ಅದು ಬೀಸತ್ತೆ ರಾತ್ರಿ. ಏನು ಒಂದು ಮಾತು ಮಾತಾಡ್ತಿದ್ದಿಲ್ಲ. ಜಗತ್ತು ಹಿಂಗಿರು ಹೇಮರೆಡ್ಡಿ ಮಲ್ಲಮ್ಮ ಅಂತ ಗುಣ ಎಲ್ಲ ಬರ್ಬೇಕು. ಆಯ್ತಮ್ಮ ಅಂದು ಒಂದು ಸ್ವಲ್ಪ ಮಲ್ಲಿಕಾರ್ಜುನ ಮುಟ್ಟಕ್ಕೆ ಭಕ್ತಿ ಶ್ರೀ ಮಲ್ಲಿಕಾರ್ಜುನ ಮುಟ್ಟ ಭಕ್ತಿ ಒಂದು ಸ್ವಲ್ಪ ಒಂದು ಎರಡು ನಿಮಿಷ ಸುಮ್ಮನೆ ಮಲ್ಕೊಂಡ್ರು ಮಲ್ಲಮ್ಮ. ಮಲ್ಲಿಕಾರ್ಜುನ ತಾನ ಬಂದ ಐದು ನಿಮಿಷ ಅರ್ಧ ಚೀಟ್ ಐದು ನಿಮಿಷ ಗರ್ರ ಗರ್ರ ಬೀಸಿ ಹುಟ್ಟಲ್ಲ. ಮತ್ತೆ ಬಂದು ಐದು ನಿಮಿಷ ಹುಟ್ಟಕ್ಕೆ ಆಯ್ತು, ಅಯ್ಯೋ ನಿನ್ನ ಬಾಯ ಮಣ್ಣು ಹಾಕ ಮತ್ತೆ ಮಾಟ ಮತ್ತೆ ಸತ್ಯ ಅಂದ್ರು. ಹ್ಯಾಂಗೆ ಬೀಸಿ ಅರ್ಧ ಚೀ ಐದು ನಿಮಿಷ ಹ್ಯಾಂಗೆ ಬೀಸಿ ಮಲ್ಲಿಕಾರ್ಜುನ ಎಂಥ ಯಪ್ಪ ನೀ ಬಂದು ಬೀಸಿಯಪ್ಪ ಅಂತ ಮಲ್ಲಿಕಾರ್ಜುನ ಧ್ಯಾನ ಮಾಡ್ತಾರೆ. ಹಂಗೆ ನೀವು ಲಿಂಗ ಕಟ್ರಿ, ಲಿಂಗ ಪೂಜೆ ಮಾಡ್ರಿ, ಧ್ಯಾನ ಮಾಡ್ರಿ, ಎಲ್ಲಾನು ಬಯಸಿ ನಿಮ್ ಕೃಷ್ಣಲಿಂಗ ಅಂತಾರೆ. ಇದಕ್ಕೆ ಕೃಷ್ಣಲಿಂಗ ಅಂತಾರ. ನೀವೇನ್ ಕಷ್ಟಪಟ್ಟು ದುಡಿತೀರಿ ಎಲ್ಲ ಲಿಂಗದಾಗ ಶಕ್ತಿ ಐತಿ. ನೀವೇನ್ ಕೇಳ್ತೀರಿ ಕೊಟ್ಟು ಶಕ್ತಿ ಲಿಂಗದಾಗ ಐತಿ. ಅದಕ್ಕೆ ಲಿಂಗ ಕಟ್ರಿ, ಲಿಂಗ ಪೂಜೆ ಮಾಡ್ರಿ, ಎಲ್ಲ ಮಾಡ್ರಿ. ಬಸವಂತಪ್ಪ ಕಪ್ಪತ್ತಪ್ಪ ಕೊಳ ಎಲ್ಲ ಲಿಂಗ ಇದ್ದಿತ್ತು. ಕಪ್ಪತ್ತಪ್ಪ ಜದ್ದು ಕೂಡ ಜಾಗ ಮಾಡ್ಕೊಳ್ಳ ಲಿಂಗ ಪೂಜೆ ಮಾಡ್ಕೊತಾರೆ. ಲಿಂಗ ಪೂಜೆ ಅವರು ನೋಡಿ ನಾವೆಲ್ಲ ಕೊಳ್ಳ ಲಿಂಗ ಇತ್ತು, ಲಿಂಗ ಪೂಜೆ ಎಲ್ಲ ತನ್ನ ಕೆಲಸ ಮುಂದೆ ಮುಂದೆ ಹೊರಗೆ ಅದಕ್ಕೆ ನಿಮ್ಮೆಲ್ಲರಿಗೂ ಲಿಂಗ ಇರ್ಬೇಕು, ಲಿಂಗ ಕಟ್ಟಬೇಕು, ಲಿಂಗ ಪೂಜೆ ಮಾಡಬೇಕು. ಅದು ದೇವ್ರ.
ನಮ್ಗೆ ಆಗ್ತದೆ. ಅದಕ್ಕಂತ ದೃಷ್ಟಿಯಿಂದ ಇವತ್ತು ಈ ಕಾರ್ಯಕ್ರಮ ಬಂದದ್ದು ಭಾಳ ಸಂತೋಷ. ಇದು ನಮ್ಮದ ಕಾರ್ಯಕ್ರಮ, ನಮ್ಮದೂರ್ಕಾಗಿ ನನ್ನ ಹುಟ್ಟೂರ ನಮ್ಮ ಗುರುಪಾದ ಸ್ವಾಮಿಗಳು ನಾವು ಇಲ್ಲೇ ಇಲ್ಲಿಯವ್ರು, ನಾವೆಲ್ಲ ಇಲ್ಲಿಯವ್ರು. ನಾವು ಒಂದು ಲೆಕ್ಕದಾಗ ಒಂದು ಲೆಕ್ಕಕ್ಕೆ ಕೇಳಿದ್ರೆ ಒಂದ್ಸಲ ಲೆಕ್ಕಕ್ಕೆ ನಾವು ಹಿಡಿಗೆ ನಮ್ಮ ಇಬ್ಬರು ಈ ಊರಾಗ ಒಂದ್ಸಲ ಲೆಕ್ಕ ಕೇಳ್ತಾರೆ, ಒಂದ್ಸಲ ಲೆಕ್ಕ ಕೇಳಿ ನಮ್ಮಿಬ್ಬರು ನಮ್ಮಿಬ್ಬರು ಹಿಡಿದ ಲೆಕ್ಕ ನಮ್ಮ ದೇವರಾಮ ಒಂದು ಸಮಾಜ ಊರಾಗ ಐತೆ ಒಂದಿಷ್ಟು. ಅದಕ್ಕೆ ತಗೊಂಡು ನಾನು ಅಲ್ಲಿ ಮಂಟಪ ಭಾಳ ಸಂತೋಷ. ಅದಕ್ಕಾಗಿ ನಾವು ಈ ಕಾರ್ಯಕ್ರಮ ಬಸವಂತಪ್ಪ ಕಪ್ಪತ್ತಪ್ಪ ನೋಡಿದಾಗ ನಾವೆಲ್ಲ ನಮ್ಮ ಕ್ಲಾಸ್ ಕೊಟ್ಟವ ಬಸವಂತಪ್ಪ
ಚಾವಿ ಕೊಟ್ರೆ ಗಾಡ್ಯಾಗ ಇಟ್ಬಿಡ್ತೀನಿ, ಕ್ಯಾರಿಯರ್ ರೆಡಿ
ಹಾಂ
ಭಾಳ ಸಂತೋಷ ಮರಪ್ಪ.
ಮಾಡೀವಿ.
ಹಾಂ.
ನಮ್ಮ ಭೀಮಣ್ಣ ಭಾಳ ಒಳ್ಳೆಯವರು, ಭಾಳ ಚುರುಕಾದ ವ್ಯಕ್ತಿ. ಅಲ್ಲ ಪ್ರೈಮರಿಗೆ ನೋಡಿದ್ದ ನಾನು ಭಾಳ ಚುರುಕಾಗಿದ್ದ. ಅಪ್ಪ ನಮ್ಮ ಬಸವಂತಪ್ಪ ಅಷ್ಟು ಚುರುಕಿದ್ದ ವಿದ್ಯಾದಾಗ ಇವ್ರು ಭಾಳ ಚುರುಕಾಗಿದ್ರು. ಭಾಳ ಸಂತೋಷ. ಮನ್ ಭಿನ್ನ ಮೇಲೆ ಗಟ್ಟಿ ಬರ್ತೀನಪ್ಪ ಅಂತ ಹೇಳಿದೆ, ಬಂದೆ, ಎಲ್ಲ ಮಾಡಿದೆ. ಭಾಳ ಸಂತೋಷ ರಮ್ಮ. ಅಲ್ಲ ಅವ್ರು ಜಿಡ್ಡಿದ್ದವ್ರು ಭಾಳ ಚುರುಕತ್ತಾರೆ ಅವರು. ಬಸವಂತಪ್ಪ ದೊಡ್ಡ ಆಳು, ಕಪ್ಪತ್ತಪ್ಪ ದೊಡ್ಡ ಆಳು, ಇವ್ರು ಭಾಳ ಇಷ್ಟದಾರ ಇವರು. ಅಲ್ಲ ಬುದ್ಧಿ ದೊಡ್ಡದು, ದೇಹ ಸಾಣದು, ಬುದ್ಧಿ ಬಹಳ ದೊಡ್ಡ ಚುರುಕೈತಿ ಇವ್ರಿಗೆ. ಅದು ಭಾಳ ಸಂತೋಷ ಮನಪ್ಪ. ನಮ್ಮ ಭೀಮಣ್ಣ ಭಾಳ ಒಳ್ಳೆಯವರು, ಭಾಳ ಸುಸಂಸ್ಕೃತರು ಒಳ್ಳೆಯವರು. ಅದಕ್ಕಂತ ದೃಷ್ಟಿಯಿಂದ ಇವತ್ತು ಕಾರ್ಯಕ್ರಮ ಸಂತೋಷ ಮಾನಪ್ಪ. ಯೋಚನೆ ದಾರಿ ದೀಪ ಇದ್ರಾಗ ಎಲ್ಲ ನೋಡ್ಕಿರ್ತಕ್ಕಂಥ ವಿಷಯಗಳು ಭಾಳ ಅದಾವೆ. ಕಪ್ಪತ್ತಪ್ಪನ ಹೇಗಿದ್ರು, ಬಸವಂತಪ್ಪ ಹೇಗಿದ್ದ, ಮಕ್ಳು ಹೆಂಗದ್ರು, ಏನು ಮಾಡಿದ್ರು, ಏನು ಸಾಧನೆ ಮಾಡಿದ್ರು, ಹೆಂಗೆ ಮಾಡಿದ್ರು, ಅವ್ರು ಬಾವಿ ಆಗಿ ತೆಗಿಸಿದ್ರು ಮತ್ತು ಒಕ್ಕಲ್ತನ ಹೆಂಗೆ ಮಾಡಿದ್ರು. ನಾವು ಸ್ವತಃ ನೋಡಿವಲ್ಲ. ಇವ್ ನನಗೆ ಹೇಳಿ ಒಂದು ಒಂದು ಬೆಳಿಗ್ಗೆ ಎತ್ತು, ಒಂದು ಬೆಳೆ ಎತ್ತು, ಇವತ್ತು ದಿವಸ ಎರಡು ಜವಾರಿ ದೊಡ್ಡ ಎತ್ತು. ನಾವು ಸಣ್ಣವ್ರಿಂದ ನೋಡಿವಲ್ಲ. ನೀವು ಇವ್ರು ನೆನಪೈತೆ ಇಲ್ಲ, ನೆನಪಿಲ್ಲ ನಿಮ್ಗೆ, ನೆನಪಿಲ್ಲ ನಿಮ್ಗೆ. ನೀವು ಡಾಕ್ಟರ್ ಕೇಳಲ್ಲ, ಮತ್ತೆ ಡಾಕ್ಟರ್ ಕೇಳೋದು ಎಲ್ಲ ಮರ್ತು ಬಿಟ್ರಿ ನೀವೆಲ್ಲ. ಹಾಂ ನೆನಪೈತಿಲ್ಲ? ಹಾಂ ನಿಮ್ಗೆ ನೆನಪಿಲ್ಲ ನಿಮ್ಗೆ. ಎರಡು ಜವಾರಿ ಎತ್ತವು ಭಾಳ ಭಾಳ ಸಿದ್ದು ಇವ್ರ ಮನ್ಯಾಗ. ಹೌದು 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 ಪಾಸ್. ಹೌದು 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 ಹೌದು. ನಿಮ್ಮ ಹೊಲ ಅವರೇ ಮಾಡ್ತಿದ್ದನ, ನೀವು ಹೊಲ ನಮ್ಮ ಗುರುಪಾದ ಸ್ವಾಮಿ ಹೊಲ ಅವರೇ ಮಾಡ್ತಿದ್ರು. ಅದಕ್ಕೆ ಭಾಳ ಸಣ್ಣ ನಾವು ಸಣ್ಣವ್ರನ್ನ ನೋಡಿದ ಕೆಲಸ. ನಾನು ಈಟ ಇದ್ದೆ, ಏಳನೇ ತೋತಿದ್ದೆ ಬಸವಂತಪ್ಪ. ನಾವು ಈಟ ಇದ್ದ ಸ್ವಾಮಿ ಊರ ಸ್ವಾಮಿ ಮಾಡಿಬಿಟ್ರು. ಈ ಸ್ವಾಮಿ ಮಾಡಿಬಿಟ್ರು ನಮ್ಮನ್ನ. ಸ್ವಾಮಿ ಅಂದ್ಬಿಟ್ಟು ಆ ಕಡೆ ಈ ಕಡೆ ಒಂದು ವರ್ಷ ಕೂತಿದ್ನೆ. ನಾ ಬೆಂಗಳೂರಿಗೆ ಹೋಗ್ಬಿಟ್ಟೆ ಆ ಕಡೆ ಓದಕ್ಕೆ. ಬೆಂಗಳೂರಿಗೆ ಸುಮಾರು ಎಂಟು ಒಂಬತ್ತು ವರ್ಷ ಅಲ್ಲೇ ನಾನೆಲ್ಲ ಮೂರ್ನಾಲ್ಕು ಭಾಷೆ ಡಿಗ್ರಿ ಮಾಡಿದೆ. ಮಾಡಿ ಎಲ್ಲ ಅನ್ಕೊಂಡು ಆ ಮಠ ಬಂತಂದೆ ವಾಲ್ಯೋ ಯಪ್ಪ ಅಂತ ಕೇಳಿದ್ ನಾನು. ಆ ಮೈಸೂರು ಮಠ ಬಂತ ವಾಲ್ಯೋ ಮರ, ನಾನು ನನ್ನ ಕಾಲಲ್ಲಿ ಲೆಕ್ಚರ್ ಹಾಕಿನ ವಾಲ್ಯ ಅಂದೆ ನಾನು. ನಾನು ಕೇಳಿದ ಹಿಡ್ಕೊಂಬ ಸ್ವಾಮಿ ಮಾಡಿದ್ರು. ಇವ್ರು ಸಂಪರ್ಕ ತಕ್ಕೋತು. ಹಳೆ ಮಂದಿ ಹಿರಿಯ ಮಂದಿ ಅಷ್ಟೇ ಪರಿಚಯ ನಮಗೆಲ್ಲ, ಉಳ್ಕೊಂಡ್ ಮೇಲೆ ಪರಿಚಯ ಆಗ್ತಲ್ಲ. ಅದಕ್ಕೆ ಅಂತ ದೃಷ್ಟಿಯಿಂದ ನಮ್ಮ ಗುರುಪಾದ ಸ್ವಾಮಿ ಕೂಡ ಭಾಳ ಶ್ರೇಷ್ಠ ಒಂದು ವಿಚಾರ. ಯಾಕಂದ್ರೆ ನಾವಿಬ್ಬರು ಇದೇ ಹುಟ್ಟಿದಾರೆ, ಇದವರು ನಮ್ಮ ಹುಟ್ಟೂರು ಇದೆ. ಅದಕ್ಕೆ ಅದರ ದೃಷ್ಟಿ ಭಾಳ ಶ್ರೇಷ್ಠ ವಿಚಾರ ಉಂಟು. ಇವರು ಕಾಶಿಗೆ ಹೋಗಿ ಅಭ್ಯಾಸ ಮಾಡಿ ಬಂದಿರ್ತಕ್ಕಂಥವ್ರು. ಅದಕ್ಕೆ ಈ ಊರಾಗ ಮುಖ್ಯವಾಗಿರ್ತಕ್ಕಂಥ ನಾವಿಬ್ಬರ ಮುಖ್ಯ, ಆಮೇಲೆ ಅಮುಖ್ಯ ಎಲ್ಲರೂ. ಅದಕ್ಕೆ ಅಂತ ದೃಷ್ಟಿಯಿಂದ ಏನೇ ಕಾರ್ಯಕ್ರಮ ಆದ್ರೂ ಕೂಡ ಸ್ವಲ್ಪ ನಮ್ಮನ್ನು ಈ ತೇರು ಮಾಡಿಸಿದ್ವಿ, ನಮ್ಮಿಬ್ಬರು ಕರ್ಸಿದ್ರು, ತೇರು ಕೊಟ್ವಿ ಮಾಡಿ ಎಲ್ಲ ಮಾಡಿ ಇಷ್ಟು ಕೆಲಸ ನಾವು ಮಾಡಿಸಿದ್ವಿ, ಎಲ್ಲರನ್ನು ಎಲ್ಲ ಕೆಲಸ ಮಾಡಿಸಿದ್ವಿ. ಅದಕ್ಕೆ ಅದಕ್ಕೆ ಜಾತ್ರೆ ಬಂತು. ಈಗ ಜಾತ್ರೆ ಅಂದ್ರೇನು ನಮ್ಮ ಹುಟ್ಟಿನ ಗುಟ್ಟನ್ನರಿ ಜಾತ್ರೆ, ಯಾಕೆ ಹುಟ್ಟಿದ್ವಿ, ಏನು ಮಾಡಿ ಎಲ್ಲಿ ಹೋಗಂತ. ಅದಕ್ಕೆ ನಾವೆಲ್ಲ ವಿಚಾರ ಮಾಡಿ ಎಲ್ಲವೂ ನಮ್ಮ ಕಾರ್ಯಕ್ಕೆ ಜಾತ್ರೆ ಕಾರ್ಯಕ್ರಮ ಮತ್ತೊಂದಲ್ಲಿ ವಿಚಾರ ಮಾಡಿ ಎಲ್ಲವನ್ನು ಮಾಡಬೇಕು. ವಿಚಾರ ತಪ್ಪು ಕಾರ್ಯಕ್ರಮ ಮಾಡ್ಬೋದು, ವಿಚಾರ ತಪ್ಪು ಏನು ಮಾಡಕ್ಕೆ ಹೋಗ್ಬಾರ್ದು. ಯಾವನ ಎಲ್ಲೆಲ್ಲಿ ಅವನ ಬಂದು ಎಲ್ಲೆಲ್ಲಿ ಯಾವನ ಹಾಕ್ಬೇಕು ಏನೋ ಮಾಡ್ಕೊಟ್ಟು ಹೋಗ್ಬಾರ್ದು. ಅದಕ್ಕಂತ ದೃಷ್ಟಿಯಿಂದ ಒಳ್ಳೆ ಕಾರ್ಯಕ್ರಮ, ಒಳ್ಳೆ ಜಾತ್ರೆ, ದೊಡ್ಡ ಕಾರ್ಯಕ್ರಮ. ಕುಂಟಾದ ಹಿಂದೆ ಮಹಾಸತ್ಯ ಶರಣಾಗಿ ಹೋದ ಮಹಾಜ್ಞಾನಿ ಬಹು ಪರಂಪರೆ ಇದೆ ಊರಿಗೆ, ಚೌಡಿಗೆ. ಅದಕ್ಕಂತ ದೊಡ್ಡ ಹಿಂದೆ ಕುಂಟದ ಶರಣ ಕೆಲವು ಮಂದಿ ಇದ್ರು. ಯಾಕ ನಾವು ಹಂಪಿ ಜಾತ್ರೆ ಹೋಗೋಣ ಅಂತ ಕೇಳಿದ್ರು, ಕುಂಟದನ್ನು ಹೋಗೋಣಪ್ಪ ಅಂದ್ರೆ ಅವನು ಅನ್ಕೊಂಡು ಎಂಟತ್ತು ಮಂದಿ ಇಲ್ಲೇ ಕುಂಟ್ರು.
ಆತ ಟೈಮ್ ಯಾಕೆ ಹೋಗುದು ಯಾವಾಗಂದ್ರೆ ಅಲ್ಲೇ ಮಾಡ್ತಿ ಬಿಡಪ್ಪ ಅಂದ್ರು. ಅಲ್ಲಿ ಹೋದ ಹತ್ತು ಇಪ್ಪತ್ತು ನಮ್ಮ ಚೌಡಿ ಮಂದಿ ಅಲ್ಲಿ ಹಂಪಿ ಅಡ್ಡಾಡಿದ್ರೆ ಅಂಗೈಯಾಗ ಹಂಪಿ ಜಾತ್ರೆ ತೋರ್ಸ, ಅಂಗೈಯಾಗ ಅಂಗೈಯಾಗ ಹಂಪಿ ಜಾತ್ರೆ ತೋರ್ಸಕ್ಕೆ ಮಹಾಶರಣ ಗುಂಟಜ್ಜ ಅಂಥ ಶಕ್ತಿ ಇದೆ ಮಹಾಶರಣ ನಾಡಿದು. ಅದಕ್ಕಂತ ದೃಷ್ಟಿಯಿಂದ ಒಳ್ಳೆ ನಾಡಪ್ಪ. ಜಾತ್ರೆ ಕಾರ್ಯಕ್ರಮ ಬಂತು, ಎಲ್ಲ ಆಯ್ತು. ನಮ್ಮ ಭಾವೇರಿ ಮಂತನ ಸದಾ ಕಾಲಕ್ಕೆ ಎಲ್ಲ ಕಾಲದ ಮಾದರಿ ಆಗಲಿ, ಚಲೋ ಆಗಲಿ. ದಾರಿ ದೀಪ ಇದಕ್ಕೊಂದು ಬೆಳಕಿನ ಕಾರ್ಯಕ್ರಮ ಇದೆ. ಇವತ್ತಿನ ಕಾರ್ಯಕ್ರಮ ಬೆಳಕಿನ ಕಾರ್ಯಕ್ರಮ.
ಇಲ್ಲ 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 ಇಲ್ಲ.
ಈ ಕಾರ್ಯಕ್ರಮ ಎಲ್ಲ ಬಂದಿರಿ ನೀವೆಲ್ಲ.
ಏನಿಲ್ಲ, ಈಗ ಅಲ್ಲಿಗೆ ಹೋಗ್ಬೇಕು ಈಗ ಹೊಳ್ಳಿ ಊರಿಗೆ.
ಅಸತೋಮಾ ಸದ್ಗಮಯ, ತಮಸೋಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮ ಅಮೃತಂಗಮಯ.
ಒಂದು ಎರಡು ದಿನ ಲಗ್ನಕ್ಕೆ ಹೋಗ್ಬೇಕು.
ಕತ್ತಿನ ಬೆಳಕಿನ ಹೋದ ಕೆಲಸವನ್ನು ಮಾಡೋಣ. ಅದಕ್ಕೆ ಸದ್ಬುದ್ಧಿಯನ್ನ ಆ ಅಪ್ಪ ಬಸವಣ್ಣ ಕೊಡ್ಲಿ. ನಾ ಇನ್ನೂ ಮೂರ್ನಾಲ್ಕು ಕಡೆ ಕಾರ್ಯಕ್ರಮ ಇನ್ನೂ ನಾ ತಾಸು ಮಾತಾಡ್ತಿದ್ದೆ, ಇನ್ನೊಂದು ತಾಸು ನಾ ಇನ್ನೂ ಮೂರ್ನಾಲ್ಕು ಕಡೆ ಹೋಗ್ಬೇಕು.
ಹಾಂ, ಆಯ್ತು, ಹೋಗೋಣ. ಹಾಂ ಹಾಂ ಹಾಂ, ಆಯ್ತು.
ನಾ ಇನ್ನೇನಾದ್ರು ಮಾತಾಡ್ತಿದ್ದೆ, ಟೈಮ್ ಭಾಳ ಆಗಿದೆ ಈಗಾಗಲೇ. ನಾ ಇನ್ನೂ ಮೂರು ಕಡೆ ಮನೆಗೆ ಹೋಗ್ಬೇಕು. ಅದಕ್ಕಂತ ದೃಷ್ಟಿಯಿಂದ ನಮ್ಮ ಭಾಳ ಸಂತೋಷ, ನಮ್ಗೆ ಭಾಳ ಖುಷಿ ಆಯ್ತು, ನನಗೆ ಭಾಳ ಸಂತೋಷ ಆಯ್ತು.
ಇಲ್ಲ ಇಲ್ಲ ಇಲ್ಲ. ಹಾಂ, ಕಟ್
ನಮ್ಮ ಭಾವಿ ಮಂತನ ಅತಿ ಬೇಕಾದ ನಮ್ಮ ಮಂತನ ನಾವು ಬೇಕಾದರು ಈ ಮಂತೆ ಅತಿ ಪ್ರೀತಿ ನಾನು.
ಬಾ ಇಲ್ಲಿ.
ಅದಕ್ಕೆ ಈ ಮತ್ತೆ ಇದೇ ಪ್ರಕಾರ ಉತ್ತರ ನೋಡ್ರಿ ಹ್ಯಾಂಗದ ದೊಡ್ಡ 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 ಆಳೆಲ್ಲ ಆ ಬಸವಂತಪ್ಪ ಹಾಗೈತೆ, ಅದು ದೊಡ್ಡ ಆಳ.
ಅವ್ರು ಮೇಘರಾಜ್ ಹೇಳ. ರೂಪಾಯಿ.
ನಾವು ಬಂದಾಗೆಲ್ಲ ಬಸ್ಸಿದ್ದ ಅವು ಮತ್ತೆ ಅವು ಬಂದು ನಮ್ಮ ಹತ್ರ ಕೂರ್ತಿದ್ದ ಬಸವಂತಪ್ಪ.
ಕವರ್ನ್ಯಾಗ ಕೊಡು ನಮ್ದು ಕೈ ಕೊಡು. ಹಾಂ ಹಾಂ. ನಮ್ಮದು ಬೇರೆ, ಅವ್ರದ್ದು ಬೇರೆ.
ಹೀಗಾಗಿ ಇಷ್ಟು ದೊಡ್ಡ ಆಳ ಇವತ್ತು ಇನ್ಮ್ಯಾಗ ಹುಟ್ಟಾಗ ಇಷ್ಟು ದೊಡ್ಡ ದೊಡ್ಡ ಆಳ ಹುಟ್ಟುವುದಿಲ್ಲ. ಇಟ್ಟಿಟ ಇನ್ನ ಇಟ್ಟಿಟ ಈಗ ನಹಾರ ಅಂತ ಅದು ಈಗ ಅಲ್ಲ. ರೇಷನ್ ಅಕ್ಕಿ ತಿಂದು ಎಷ್ಟು ಬೈತೀರಪ್ಪ ನೀವು? ರೇಷನ್ ಅಕ್ಕಿ ತಿಂದು ನೀವೆಲ್ಲ ನಿಮಗೆಲ್ಲ ದೊಡ್ಡ ಈತ ನಮ್ಮ ಬಾವಿಯಲ್ಲಿ ಅಂತ ಒಂದು ದೊಡ್ಡ ಇಲ್ಲ, ಆಗುದೇ ಹುಟ್ಟಾಗಿಲ್ಲ. ಇಟ್ಟಿಟ್ಟು ಇಟ್ಟಿಟ ಇಲ್ಲ. ಅದಕ್ಕಂತ ದೃಷ್ಟಿಯಿಂದ ಆಹಾರ ಮಾತು ಎಲ್ಲ ದೂರ. ಅದಕ್ಕಂತ ದೃಷ್ಟಿಯಿಂದ ಒಳ್ಳೆ ಕಾರ್ಯಕ್ರಮ ಒಳ್ಳೇದಾಯ್ತಪ್ಪ. ನಾ ಇನ್ನು ಮುಂದೆ ಮೂರ್ನಾಲ್ಕು ಮನೆಗೆ ಹೋಗ್ನೆಲ್ಲ. ಅದಕ್ಕಂತ ದೃಷ್ಟಿಯಿಂದ ಈ ಭಾವೇರಿ ಮಂತನ ಇನ್ನು ವಿಶೇಷವಾಗಿ ಇವರು ಮಾದರಿ ಇರಲಿ, ಎಲ್ಲರೂ ಒಳ್ಳೇದಾಗಿ ಬೈ ಭಾವೇರಿ ಮಂತನ ಇನ್ನು ಉತ್ತರೋತ್ತರಿಗೆ ಹೆಚ್ಚು ಕೀರ್ತಿ ಪಡೆದ ಮತ್ತೊಮ್ಮೆ ಶುಭವನ್ನು ಹಾರೈಸಿ ನನ್ನ ಮಾತು ಮುಗಿಸ್ತೀನಿ.